ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರ್ಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ಒಂದೇ ಕಸ್ಟಮರ್ದು ಒಂದು ಫೋರ್ ಬ್ಲೌಸಸ್ಸು ಸ್ಟಿಚ್ ಮಾಡಿದ್ದೀನಿ. ಬ್ಲೌಸಸ್ಸು ತೋರಿಸ್ತಿದ್ದೀನಿ ಯಾವ ರೀತಿ ಇದೆ ಅಂತ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. ಈ ಸ್ಯಾರಿಗೆ ಬೇಬಿ ಕುಚ್ ಕಟ್ಟಿದ್ದೀನಿ. ಈ ಕಸ್ಟಮರು ಬೇಬಿ ಕುಚ್ ಕಟ್ಟಕ್ಕೆ ಹೇಳಿದರು, ಹಾಗಾಗಿ sari blue colour, blue and red ಕಾಂಬಿನೇಷನಲ್ಲಿ ಇದೆ ಸ್ಯಾರಿ. ಈ ರೀತಿ ಕುಚ್ಚು ಕಟ್ಟಿಟ್ಟಿದ್ದೀನಿ. ಇದ್ರದ್ದು ಬ್ಲೌಸ್ ಬಂದು ನೋಡಿ ಈ ರೀತಿ ಇದೆ. ಬ್ಯಾಕ್ ನೆಕ್ಕು ಕಂಪ್ಯೂಟರ್ ಎಂಬ್ರಾಯ್ಡರಿ ಮಾಡಿದ್ದೀನಿ. ಬ್ಯಾಕ್ ನೆಕ್ಗೆ ಟ್ಯಾಗು ಈ ರೀತಿ ಸಿಂಪಲಾಗಿ ಟ್ಯಾಗ್ ಕೊಟ್ಟಿದ್ದೀನಿ. ಇನ್ನು ಸ್ಲೀವ್ಸ್ಗೆ ಬಾರ್ಡರ್ ಅಗಲ ಇದೆ ಅಂತ ಹೇಳ್ಬಿಟ್ಟು ಅವರು ವರ್ಕ್ ಬೇಡ ಅಂತ ಹೇಳಿದರು, ಹಾಗಾಗಿ ಸ್ಲೀವ್ಸ್ಗೆ ವರ್ಕ್ ಹಾಕಿಲ್ಲ. ಬ್ಯಾಕ್ಗೆ ಮತ್ತು ಫ್ರಂಟ್ಗೆ ವರ್ಕ್ ಹಾಕಿದ್ದೀನಿ. ಫ್ರಂಟು ನೋಡಿ ಈ ರೀತಿ ಕಾಣ್ತಿದೆ. ಇದೊಂದು ಬ್ಲೌಸು. ಈ ಸ್ಯಾರಿದು ಬ್ಲೌಸ್ ಅದು. ಇನ್ನೊಂದು ಸ್ಯಾರಿ ನೋಡಿ ಈ ರೀತಿ ಇದೆ. Cream colour, cream and red combination ಇದೆ ಸ್ಯಾರಿ. ಇದಕ್ಕೆ ಪಲ್ಲು ಈ ರೀತಿ ರೆಡ್ ಕಲರ್ ಬಂದಿದೆ. ಇದು ಇದರಲ್ಲೇ ಫ್ಯಾನ್ಸಿ ಕುಚ್ಚು ಬಂದಿತ್ತು, ಹಾಗಾಗಿ ಒಂದು ಸೈಡ್ ಮಾತ್ರ ಜಿಗ್ಜಾಗ್ ಮಾಡಿದ್ದೀನಿ. ಸ್ಯಾರಿ ಜಿಗ್ಜಾಗ್ ಅಂಡ್ ಫಾಲ್ ಆಗಿದೆ. ಇದ್ರದ್ದು ಬ್ಲೌಸು ಈ ರೀತಿ ಸ್ಟಿಚ್ ಮಾಡಿದ್ದೀನಿ ನೋಡಿ. ಸ್ಯಾರಿ ಪೀಸಲ್ಲಿ ಕಟ್ ಮಾಡಿಬಿಟ್ಟು ಬಾಹುಬಲಿ ಸ್ಲೀವ್ ರೀತಿ ಕೊಟ್ಟಿದ್ದೀನಿ. ಕೆಳಗಡೆ ಬಾರ್ಡರ್ ಕೊಟ್ಟಿದ್ದೀನಿ. ಇನ್ನು ಬ್ಯಾಕ್ ನೆಕ್ಕು ಈ ರೀತಿ ಶೇಪ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಟ್ಯಾಗು ಈ ರೀತಿ ಸಿಂಪಲ್ ಆಗಿದೆ. ಇದು ಸ್ಲೀವ್ಸ್ಗೆ ಬಾಹುಬಲಿ ಸ್ಲೀವ್ಸು ಸ್ಟಿಚ್ ಮಾಡಿರೋದು ಚೆನ್ನಾಗಿ ಕಾಣ್ತಿದೆ. ಇದು ಈ ಸ್ಯಾರಿದು. ಇದು ನೋಡಿ ಸಿಮೆಂಟ್ ಕಲರು ಸ್ಯಾರಿ ಬಂದಿದೆ. ಬ್ಲೌಸ್ ಪೀಸ್ಗೆ ನೋಡಿ ಈ ರೀತಿ ನೆಕ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಸಿಂಪಲ್ ಟ್ಯಾಗು, ಬಾಟಮಲ್ಲಿ ಡೈಮಂಡ್ ಶೇಪ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಬೋಟ್ ನೆಕ್ ರೀತಿ ಇದೆ ಟಾಪಲ್ಲಿ, ಇಲ್ಲಿ ಮೇಲ್ಗಡೆ ಕೆಳಗಡೆ ಬಂದು ಡೈಮಂಡ್ ಶೇಪ್ ಕೊಟ್ಟಿದ್ದೀನಿ. ಫ್ರಂಟ್ಗೆ ಎಲ್ ಶೇಪ್ ಕೊಟ್ಟು ಫ್ರಂಟ್ ಫ್ರಂಟ್ ಹುಕ್ಸು. ಸ್ಲೀವ್ಸ್ಗೆ ಫ್ರಿಲ್ಸ್ ಕೊಟ್ಟಿದ್ದೀನಿ. ಇದಕ್ಕೆ ಹತ್ರ ಹತ್ರ ಫ್ರಿಲ್ಸ್ ಕೊಟ್ಟಿರೋದ್ರಿಂದ ಸ್ಲೀವ್ಸ್ ತುಂಬ ಚೆನ್ನಾಗಿ ಕಾಣ್ತಿದೆ. ಈ ಸ್ಯಾರಿಗೆ ಮತ್ತು ಈ ಬ್ಲೌಸ್ಗೆ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಸ್ಮೂತ್ ಆಗಿದೆ ಇದು ಕ್ಲಾತು.
ಈ ಸ್ಯಾರಿಗೂ ಅಷ್ಟೇ ಫ್ಯಾನ್ಸಿ ಕುಚ್ಚು ಬಂದುಬಿಟ್ಟಿದೆ, ಅದರಿಂದ ಇದಕ್ಕೆ ಕುಚ್ಚೇನು ಕಟ್ಟಿಲ್ಲ, ಅದು ಬಂದಿರೋದು ಹಾಗೆ ಬಿಟ್ಟಿದ್ದೀನಿ. ಇದು ಇನ್ನೊಂದು ಸ್ಯಾರಿ, ಇದೆ ಕಸ್ಟಮರ್ದು ಸ್ಯಾರಿ ನೋಡಿ, ಗ್ರೀನ್ ಕಲರ್ ಸ್ಯಾರಿ. ಇದಕ್ಕೆ ಪಲ್ಲು ಬಂದು ಪರ್ಪಲ್ ಕಲರು, ಈ ರೀತಿ ಪಲ್ಲು ಇದೆ. ಈ ಪಲ್ಲುಗೆ ಮ್ಯಾಚಿಂಗ್ ಬ್ಲೌಸ್ ಪೀಸ್ ಬಂದಿದೆ ನೋಡಿ. ಡಬಲ್ ಶೇಡ್ ಇದೆ ಸ್ಯಾರಿ, ಪರ್ಪಲ್ ಮತ್ತು ಗ್ರೀನು ಎರಡು ಮಿಕ್ಸ್ ಆಗಿ ಡಬಲ್ ಕಲರ್ ಕಾಣ್ತಿದೆ ಸ್ಯಾರಿ. ಸ್ಯಾರಿ ಫುಲ್ ಒಳಗಡೆ ಇದೇ ರೀತಿ ಗ್ರೀನ್ ಕಲರ್ ಇದೆ. ಇದ್ರದ್ದು ಬ್ಲೌಸ್ ಪೀಸ್ ಬಂದು ಈ ಕಲರು. ಇದನ್ನು ನೋಡಿ ಈ ರೀತಿ ಸ್ಟಿಚ್ ಮಾಡಿದ್ದೀನಿ. Square neck, simple tag, square ನೆಕ್ಗೆ border ಕೊಟ್ಟಿದ್ದೀನಿ. ಇನ್ನು ಸ್ಲೀವ್ಸು ಸಿಂಪಲಾಗಿ ಪಫ್ ಹ್ಯಾಂಡ್ಸ್ ಕೊಟ್ಟಿದ್ದೀನಿ. ಇದು ಬಾರ್ಡರು ಚಿಕ್ಕದಾಗಿ ಕೊಟ್ಟಿದ್ದೀನಿ. ಇದು ಇಷ್ಟೇ ಕ್ಲಾತಲ್ಲಿ ಬಂದಿದ್ದು ಬ್ಲೌಸ್ ಪೀಸಲ್ಲಿ ಬಾರ್ಡರು, ಹಾಗಾಗಿ ಇದು ಇಷ್ಟೇ ಕೊಟ್ಟು ಇದು ಲೆಂತು ಇಷ್ಟಿದ್ರೇ ಚೆನ್ನಾಗಿ ಕಾಣುತ್ತೆ. ಈ ರೀತಿ ಪಫ್ಸ್ ಇಟ್ಟಾಗ ತುಂಬ ಲೆಂತ್ ಇಟ್ಟರು ಚೆನ್ನಾಗಿ ಕಾಣಲ್ಲ, ಹಾಗಾಗಿ ಇಷ್ಟು ಲೆಂತ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಇದು ಒಂದೇ ಕಸ್ಟಮರ್ದಾಗಿರೋದ್ರಿಂದ ಸ್ಲೀವ್ಸು ಒಂದೊಂದು ಸ್ಲೀವ್ಸು ಒಂದೊಂದು ರೀತಿ ಸ್ಟಿಚ್ ಮಾಡಿದ್ದೀನಿ. ಇನ್ನು ಫ್ರಂಟ್ ಇದು ನಾರ್ಮಲ್ ರೌಂಡ್ ನೆಕ್ ಕೊಟ್ಟು ಫ್ರಂಟ್ ಹುಕ್ಸ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಈ ಫೋರ್ ಬ್ಲೌಸಸಲ್ಲಿ ಯಾವ ಬ್ಲೌಸು ಇಷ್ಟ ಆಯಿತು ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಇದು ನೋಡಿ, ಇದು ಅಳತೆ ಬ್ಲೌಸು, ಇದು ನಾನೇ ಸ್ಟಿಚ್ ಮಾಡಿಕೊಟ್ಟಿರೋ ಬ್ಲೌಸು. ಇವರು ಈಗ ಅಳತೆಗೆ ತೊಗೊಂಡು ಬಂದಿದ್ದಾರೆ. ಸ್ಲೀವ್ಸ್ಗೆ ಈ ರೀತಿ ಒಂದು ಸಿಂಪಲಾಗಿ ಹೂವು ಹಾಕಿ ಸ್ಟಿಚ್ ಮಾಡಿಕೊಟ್ಟಿದ್ದೆ. ಇದು ಅಳತೆಗೆ ತೊಗೊಂಡು ಬಂದಿದ್ರು ಈಗ. ಇದಿಷ್ಟರಲ್ಲೂ ಯಾವ ಬ್ಲೌಸ್ ಇಷ್ಟ ಆಯಿತು ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. Thanks for watching. Bye friends. Jai Shriram.